ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನಾನಿವತ್ತು ಬಂದಿರುವಂಥದ್ದು ಅಣ್ಣಿಗೇರಿಯಲ್ಲಿರುವಂತಹ ರಾಜೇಶ್ ಸಾಬ್ ಕಣವಿಯವರ ಮನೆಗೆ. ಮಾನ್ಯ ಸಚಿವರಾದಂತಹ ಸಂತೋಷ್ ಲಾಡ್ರವರ ಸಹಾಯದಿಂದ ಒಂದು ಅಗರಬತ್ತಿ ಮಷಿನ್ನ ತಗೊಂಡಿದ್ರು. ನಿಜವಾಗ್ಲೂ ನಾನು ಸರಿಗೆ ಒಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಎಷ್ಟೋ ಬಡ ಜನರ ಪಾಲಿಗೆ, ಅಂಗವಿಕಲರಿಗೆ ಇವರು ದೇವರಾಗಿದ್ದಾರೆ. ಹಾಗಿದ್ರೆ ಬನ್ನಿ, ನಾ ಇವತ್ತು ರಾಜೇಶ್ ಸಾಬ್ರವ್ರನ್ನ ಭೇಟಿ ಮಾಡೋಣ. ಅವರು ಹೇಗಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ, ಯಾಕೆ ಅವರು ಈ ಅಗರಬತ್ತಿ ಬಿಸ್ನೆಸ್ನ ಶುರು ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಬಿಸ್ನೆಸ್ ಮಾಡ್ಕೋತಾ ಇದ್ದಾರೆ, ಪ್ರತಿಯೊಂದು ಡೀಟೇಲ್ನ ಅವರ ಜೊತೆ ಮಾತಾಡಿ ನಿಮಗೆ ತಿಳಿಸ್ತೀನಿ. ಹಾಗಿದ್ರೆ ತಡ ಮಾಡೋದು ಬೇಡ, ಬನ್ನಿ. ನಮಸ್ಕಾರ ವೀಕ್ಷಕರೇ, ನಾವು ರಾಜೇಶ್ ಸಾಬ್ ಅವ್ರ ಜೊತೆಯಲ್ಲಿದ್ದೀವಿ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ನಮ್ಮ ಕಸ್ಟಮರ್ಸಿಗೆ ಮಾಡಿಕೊಡಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಜೇಶ್ ಸಾಬ್. ನಮ್ಮ ತಂದೆ ಹೆಸರು ಬಾಬು ಸಾಬ್. ನಮ್ಮ ಅಡ್ಡ ಹೆಸರು ಕಣ್ವಿ. ಅಣ್ಣಿಗೇರಿಯಲ್ಲಿ ವಾಸವಾಗಿದ್ದು, ಧಾರವಾಡ ಜಿಲ್ಲೆ, ಕರ್ನಾಟಕ.
ನಮ್ಗೆ ಗೊತ್ತಾಯ್ತು ಸರ್, ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ. ಏನ್ ಪ್ರಾಬ್ಲಮ್ ಆಯ್ತು?
ಅಂದ್ರೆ ಸೆಂಟ್ರಿಂಗ್ ಕೆಲಸ ಮಾಡಕ್ ಹೋಗಿ ಅದು ಎಲೆಕ್ಟ್ರಿಷಿಯನ್ ವೈರ್ ಟಚ್ ಆಗಿ ಎರಡನೇ ಫ್ಲೋರ್ ಇದ್ದ ಕೆಳಗೆ ಬಿದ್ದಿದೆ.
ಹ್ಮ್ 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 ಒಬ್ಬ
ಅಂದ್ರೆ ಬೆನ್ನು ಮೂಳೆ ಮುರಿದಿದೆ.
ಬೆನ್ನು ಮೂಳೆ ಮುರಿದಿದೆ.
ಹ್ಮ್.
ಹಾ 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 ಹಾ
ಅಂದ್ರೆ ಅದರದ್ದು ನರ ವೀಕ್ ಆಗಿದೆ ಅಂತ.
ಹ್ಮ್ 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 ಹ್ಮ್.
ಹಾಗಾಗಿ ನಡಲ್ದಿದ್ದ ನನಗೇನು
ಸೊಂಟದ ಕೆಳಗಡೆ ನಿಮಗೆ ಸ್ವಾಧೀನ ಇಲ್ಲ.
ಸ್ವಾಧೀನನೇ ಇಲ್ಲ.
ಓಹೋ, ಸೆಂಟ್ರಿಂಗ್ ಕೆಲಸ ಎಷ್ಟು ವರ್ಷದ ಹಿಂದೆ ಆಗಿತ್ತು ಸರ್ ಇದು ಆಕ್ಸಿಡೆಂಟ್?
ಈಗ 4 ವರ್ಷ ಆಯ್ತು.
ಅಯ್ಯೋ, ಹ್ಮ್ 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 ನಿಮ್ ಮದುವೆ ಎಲ್ಲ ಆಗಿದೆಯಾ?
ನನಗೆ ಎರಡು ಮಕ್ಳು ಅದಾವ.
ಮದುವೆ ಆಗಿ ಎರಡು ಮಕ್ಳಿದಾವ. ಓಕೆ, ಹಾ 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 ಹಾ. ಅಯ್ಯೋ. ಈಗ ಏನ್ ಮಾಡ್ತಾ ಇದ್ದೀರಾ ಸರ್? ಯಾರೆಲ್ಲ ಇದ್ದೀರಿ ಫ್ಯಾಮಿಲಿಯಲ್ಲಿ? ಯಾರೆಲ್ಲ ಇದ್ದೀರಿ? ಜೀವನ ಉಪಯೋಗಕ್ಕೋಸ್ಕರ ಏನ್ ಮಾಡ್ತಾ ಇದ್ದೀರಿ?
ಈಗ ಜೀವನ ಕೊಡ್ಬೇಕಂದ್ರೆ ಮೇಡಮ್, ಈಗ ನಮ್ಮ ತಮ್ಮನೇ ನಮ್ಮ ಸಾಕಿದ್ಲು.
ಹಾ ಹಾ ಹಾ
ಈಗ ನಮ್ಮ ತಂದೆಯವರು ಇದ್ರು ಮೇಡಮ್, ನಮ್ಮ ತಾಯಿಯವರು ಅದಾರೆ. ಈಗ ಅವ್ರು ನಮ್ಮ ಸಂಬಂಧನೇ ಕಷ್ಟ.
ಬೇಜಾರ್ ಮಾಡ್ಕೋಬೇಡಿ ಸರ್, ಬೇಜಾರ್ ಮಾಡ್ಕೋಬೇಡಿ.
ಆದರೆ ದೇವ್ರಂತ ಬಂದು ನಮ್ಮ ಸಂತೋಷ್ ಲಾಡ್ ಸರ್ ಅವರು ನಿಮ್ಮ ಇದ್ರ ಕಡೆ ನನಗೊಂದು ಮಿಷನ್ ಕೊಟ್ಟು ಇದೊಂದು ಮಾಡು ಅಂತೇಳಿ ಕಳಿಸಿದ್ದಾರೆ.
ಸ್ನೇಹಿತರೆ, ಇವರು ಮನವಿ ಕೊಟ್ಟಿದ್ರು ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ನಾನು ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಬರ್ತೀನಿ.
ಹೌದು.
ನಿಮ್ಗೆ ಹೇಗ್ ಗೊತ್ತಾಯ್ತು ನಮ್ಮ ಸರ್ ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ ಅಥವಾ ಅವರಿಂದ ಹೆಲ್ಪ್ ಸಿಗುತ್ತೆ ಅಂತ ನಿಮ್ಗೆ ಹೇಗ್ ಗೊತ್ತಾಯ್ತು?
ಅಂದರೆ ಈಗ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೆ ಮೇಡಮ್.
ಹಾ ಹಾ ಹಾ
ಅದು ಒಂದಿನ ಇಲ್ಲಿ ನಮ್ಮ ಊರಿಗೆ ಬಂದಿದ್ರು ಮೇಡಮ್, ಫಂಕ್ಷನ್ಗೆ ಅಂತ ಬಂದಿದ್ರು.
ಹಾ ಹಾ.
ಅಲ್ಲಿ ಹೋಗಿ ಅವ್ರು ಭೇಟಿ ಆದ್ವಿ. ಅವರು ಆಯಿತು ಕೊಡಿಸೋಣ ಅಂತೇಳಿ ಕೊಡಿಸಿದ್ರು.
ನಾನು ಕೂಡ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇಂತಹ ಎಷ್ಟೋ ಬಡ ಕುಟುಂಬಗಳಿಗೆ ಅಂದ್ರೆ ನಮ್ಮಿಂದ ಜೀವನವೇ ನಮಗ್ ಮುಂದೆ ದಾರಿನೇ ಇಲ್ಲ ಅನ್ನುವಂತಹ ಎಷ್ಟೋ ಕುಟುಂಬಗಳಿಗೆ ನೀವು ಸಹಾಯ ಮಾಡಿದಿರಿ, ಅವರ ಪಾಲಿನ ದೇವರಾಗಿದ್ದೀರಿ. ನನ್ನ ಕಡೆಯಿಂದ ಕೂಡ, ಸಮಸ್ತ ಜನರ ಕಡೆಯಿಂದ ನಾನು ಕೂಡ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ತುಂಬಾ ಖುಷಿ ಆಯ್ತು ನನಗೆ. ನನ್ನ ಕಡೆ ಬಂತು ಈ ಮ್ಯಾಟ್ರು ಈ ತರ ಅನ್ನುವಂಥದ್ದು. ಹೀಗೆ ಒಂದು ಹೆಲ್ಪ್ ಬೇಕಿತ್ತು ಮೇಡಮ, ಸೊ ಅವ್ರಿಗೊಂದು ಅಗರಬತ್ತಿ ಮಷಿನ್ ಬೇಕಿತ್ತು, ಸೊ ಹಾಗಾಗಿ ನಾವು ಸರ್ ಕಡೆಯವ್ರು ಮಾತಾಡ್ತಾ ಇದ್ದೀವಿ ಅಂತಂದಾಗ ನಾನು ಹೇಳಿದೆ, ಸರಿ ಸರ್ ನಾನು ಕೊಡ್ತೀನಿ ಅಂತ ಹೇಳಿ. ಸೊ ಅದಾದ್ಮೇಲೆ ನಾವು ಅಗರಬತ್ತಿ ಮಷಿನ್ನ ಕೊಟ್ವಿ, ಇವ್ರಿಗೆ ಕೊಟ್ವಿ. ಸೊ ನನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ನಾನು ಸಹಾಯ ಮಾಡಿದೆ. ನಾನು ಏನ್ ಸಹಾಯ ಮಾಡಿದೆ, ಹೇಗೆ ಸಹಾಯ ಮಾಡಿದೆ, ಅದು ನಾನು ಮಾಡಿರುವಂಥದ್ದು ಒಂದು ಕಣಕ್ಕೂ ಸಮವಲ್ಲ. ನಮ್ಮ ಮಾನ್ಯ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವ್ರ ಮುಂದೆ ನಾನು ಮಾಡಿರುವಂಥದ್ದು ಏನೂ ಅಲ್ಲ. ಸೊ ಆದ್ರೂ ಕೂಡ ನಿಮ್ಮ ಹತ್ರ ಇವತ್ತು ಈ ವಿಡಿಯೋ ಮಾಡಿ ನಾನು ತಿಳಿಸ್ಲಿಕ್ಕೆ ಬಂದಿರೋದು ಒಂದೇ. ಇವತ್ತು ಇವರು ಅಣ್ಣಿಗೇರಿಯಲ್ಲಿದ್ದಾರೆ. ಅಣ್ಣಿಗೇರಿಯಲ್ಲಿದ್ದಾಗ ಅವ್ರಿಗೆ ಏನ್ ಬೇಕು ನೋಡಿ, ಕೆಲವೊಂದು ನಾವು ಮನುಷ್ಯರು ಅಲ್ವಾ, ನಾವು ಒಬ್ರಿಗೊಬ್ರು ಸಹಾಯ ಮಾಡಿದಾಗ್ಲೇ ಅವ್ರ ಜೀವನದಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ. ಸೊ ಈಗ ಸರ್ ಅವರು ಅವರಿಗೆ ಮಷಿನ್ ತಗೊಳ್ಳಿಕ್ಕೆ ಹೆಲ್ಪ್ ಮಾಡಿದ್ರು, ನಾನು ಅವ್ರಿಗೆ ಮಷಿನ್ ಕೊಟ್ಟೆ. ಸೊ ನಿಮ್ದು ಏನ್ ಕರ್ತವ್ಯ, ಸುತ್ತಮುತ್ತಲಿರೋರ್ದು ಏನ್ ಕರ್ತವ್ಯ, ಅಥವಾ ಯಾವುದೇ ಊರಲ್ಲಿದ್ರು ಕೂಡ ಅವ್ರು ಇವತ್ತು ಅಗರಬತ್ತಿಗಳನ್ನ ತಯಾರು ಮಾಡ್ತಾ ಇದ್ದಾರೆ. ನಾನು ತೋರಿಸ್ತೀನಿ ಅವ್ರು ಯಾವ ರೀತಿಯಲ್ಲಿ ತಯಾರು ಮಾಡಿ ಸ್ಟಾಕ್ ಮಾಡಿದ್ದಾರೆ ಅನ್ನುವಂಥದ್ದು, ಯಾವ ರೀತಿ ತಯಾರು ಮಾಡ್ತಾರೆ ಅನ್ನುವಂಥದ್ದು ಎಲ್ಲವನ್ನೂ ಕೂಡ ತೋರಿಸ್ತೀನಿ. ಸೊ ನಿಮ್ಮಿಂದ ಅವ್ರಿಗೆ ಏನ್ ಹೆಲ್ಪ್ ಬೇಕು ಅನ್ನುವಂಥದ್ದನ್ನ ನಾನು ಅವರಿಂದಾನೇ ತಿಳಿಸ್ತೀನಿ. 100% ನಮ್ಮ ಕರ್ನಾಟಕದ ಜನರು ತುಂಬಾ ಒಳ್ಳೆ ಜನ, ಹೆಲ್ಪ್ ಮಾಡ್ಲಿಕ್ಕೆ ಸದಾ ಕಾಲ ರೆಡಿ ಇರ್ತಾರೆ. ನಮ್ಮ ಜನರಿಂದ ನೀವೇನು ಕೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ಬೈಬ್ಯಾಕಿಂದ ಅನ್ಸುತ್ತೆ ಮೇಡಮ್, ನೀವು ತೊಗೊಂತೀರಾ, ಆದರೆ ನಾ ಹ್ಯಾಂಡಿಕ್ಯಾಪ್, ನಿಮಗೆ ಬಂದು ಕೊಡೋಕೆ ನನಗೆ ಆಗಲ್ಲ.
ಹೌದು ಹೌದು,
ಇಲ್ಲೇ ಒಂದು ಸ್ವಲ್ಪ ಸುತ್ತಮುತ್ತ ಹಳ್ಳಿ ನನಗೆ ಕೈ ಜೋಡಿಸಿದ್ರೆ ಯಾವ ಥರ ಬೇಕೋ ಆ ಥರ ಬತ್ತಿ ರೆಡಿ ಮಾಡಿ ನಾನು ಕೊಡ್ತೇನೆ.
ಓಕೆ.
ಬರೀ ಫೋನ್ ಮಾಡಿದರೆ ಆರ್ಡರ್ ಕೊಟ್ಟರೆ ಎಲ್ಲ ಥರದ ಅಗರಬತ್ತಿಯನ್ನು ಕೊಡುತ್ತೇನೆ. ಯಾವ ಬತ್ತಿ ಆದರೂ ಕೊಡ್ತೀವಿ, ಅಗರಬತ್ತಿ ಸೇಂಟ್ ಬತ್ತಿ ಆದರೂ ಕೊಡ್ತೀವಿ.
ಅವರು ಪರ್ಫ್ಯೂಮ್ಡ್ ಬತ್ತಿನೂ ತಯಾರು ಮಾಡಿರ್ತಾರೆ. ಈ ರೀತಿ ಪ್ಯಾಕೆಟ್ಗಳನ್ನ ಹಾಕಿ ಕೂಡ ಅವ್ರು ತಯಾರು ಮಾಡಿದ್ದಾರೆ. ಜೊತೆಗೆ ಈ ರೀತಿ ರಾ ಬತ್ತಿಗಳನ್ನ ತಯಾರು ಮಾಡ್ತಾರೆ. ಇದು ನಿಮಗೆ ರಾ ಬತ್ತಿ ಬೇಕಿದ್ರೆ ನೀವು ಇಲ್ಲೇ ಸುತ್ತಮುತ್ತಲು ಅನ್ನುವಂಗಿಲ್ಲ, ನೀವು ಎಲ್ಲಿಂದ ಬೇಕಾದ್ರೂ, ಕರ್ನಾಟಕದ ಯಾವುದೇ ಮೂಲೆಯಿಂದ ಬೇಕಾದ್ರೂ ನೀವು ಆರ್ಡರ್ ಕೊಡ್ಬೋದು ಅವರಿಗೆ. ಸೊ ನೀವು ಆರ್ಡರ್ ಕೊಡಿ, ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಸೊ ಅದ್ರ ವ್ಯವಸ್ಥೆ ಮಾಡ್ತಾರೆ. ಅವ್ರಿಗೆ ಹೋಗ್ಬಿಟ್ಟು ಅಂಗಡಿ ಅಂಗಡಿಗಳಿಗೆಲ್ಲ ಸೇಲ್ ಮಾಡ್ಲಿಕ್ಕಾಗಲ್ಲ. ಈ ವಿಡಿಯೋ ಮೂಲಕನೇ ನೀವು ಅವ್ರಿಗೆ ಹೆಲ್ಪ್ ಮಾಡಬೇಕು. ಸೊ ಹೇಗನ್ನಿಸ್ತು ನೀವೀಗ ಈ ಆಕ್ಸಿಡೆಂಟ್ ಆದಾಗ ಯಾವ ರೀತಿ ಸಿಚುವೇಶನ್ ಇತ್ತು ಅಂದ್ರೆ, ನೀವು ಬಿದ್ರಿ ಅಂತ ಹೇಳಿದ್ರಲ್ವಾ, ಅಂತಹ ಟೈಮಲ್ಲಿ ಯಾವ ರೀತಿ ಇತ್ತು ಪರಿಸ್ಥಿತಿ, ಹೇಗಿತ್ತು?
ಹೌದು. ಪರಿಸ್ಥಿತಿ ಅನ್ನಂಗೇನು ಮೇಡಮ್, ನಾನು ಹಾಸ್ಪಿಟ್ಲಲ್ಲೇ ಹಾಕಿದ್ರು ಮೇಡಮ್. ಆಗ ನನ್ಗೆ ಎಚ್ಚರ ಆಯ್ತು, ನೋಡಿದೆ ತಳಗಿತ್ತ ಏನು ಸ್ವಾಧೀನನೇ ಇರಲಿಲ್ಲ. ಇದು ಏನು ನನಗೆ ಏನಾಯ್ತು ಅಂತೇಳಿ ಸ್ವಲ್ಪ ದಿನ ನಾನು ಮನಸ್ಸಿಗೆ ಆಘಾತ ಮಾಡಿಕೊಂಡು ಅವು ಟ್ಯಾಬ್ಲೆಟ್ ಎಲ್ಲ ತಗೊಂಡು ಏನೋ ಮಾಡಿದ್ನಿ ಮೇಡಮ್. ಜೀವನ ಕಳ್ಕೊಬೇಕಂತೇಳಿ ಒಳ್ಳೆ ಒಂದು ವಿಚಾರ, ಏನೋ ಒಂದು ಸಾಧನೆ ಮಾಡಬೇಕು, ಏನೋ ಒಂದು ವರ್ಕ್ ಮಾಡಬೇಕು, ನಾನು ಎರಡು ಮಕ್ಕಳದಾವ, ಏನೋ ಒಂದು ಉದ್ಯೋಗ ಮಾಡ್ಬೇಕು ನಾನು ಅಂತೇಳಿ ಐಸ್ ಕ್ರೀಮ್ ಮಾಡ್ತಿದ್ದೆ ಮೇಡಮ್. ಇದು ಅಲಿಂಕೋ ಸಂಸ್ಥೆದವರು ಅಂತೇಳಿ ಅವರು ಒಂದು ಬ್ಯಾಟ್ರಿ ವೀಲ್ ಚೇರ್ ಕೊಟ್ಟರು ಮೇಡಮ್. ಅದ್ರಲ್ಲಿದ್ದ ನಾನು ಐಸ್ ಕ್ರೀಮ್ ಮಾರ್ತಾ ಇದ್ದೆ, ಒಳ್ಳೆ ಹಣ್ಣು ಅವನ್ನೆಲ್ಲ ಮಾರ್ತಾ ಇದ್ದೆ. ಮಾಡ್ತಾ ಇದ್ದೆ. ಮತ್ತೆ ಇವ್ರು ಸಂತೋಷ್ ಲಾಡ್ ಅವರು ಹಿಂಗೆ ಬರ್ತಾರ ಅಂತ ಮೇಡಮ್. ನಿಮ್ಮ ವಿಡಿಯೋ ನೋಡಿದೆ ನಾನು, ಆಶಾ ಕಿರಣ ಎಂಟರ್ಪ್ರೈಸ್ ಅಂತೇಳಿ ಯೂಟ್ಯೂಬ್ನಲ್ಲಿ ನಿಮ್ಮ ವಿಡಿಯೋ ನೋಡಿಕೊಂಡು ಅಲ್ಲಿ ಹೋಗಿ ಸರ್ ಭೇಟಿಯಾಗಿ ಇಂಥವ್ರ ಕಡೆ ನನಗೊಂದು ಅಗರಬತ್ತಿ ಮಷಿನ್ ಹಾಕಿಕೊಡಿ ನನಗೆ ಅಂತೇಳಿ ಎಲ್ಲ ಕೇಳ್ಕೊಂಡಿದ್ದು ಮೇಡಮ್. ಆದರೆ ಅವ್ರ ಜೀವನ ಪರ್ಯಂತ ಮರೆಯಲ್ಲ ಮೇಡಮ್ ಸಂತೋಷ್ ಲಾಡ್ ಅವರು.
ಕೇಳಿಸ್ಕೊಂಡ್ರಿ ಸ್ನೇಹಿತರೆ ನೀವು, ಒಂದ್ ಟೈಮಲ್ಲಿ ಅವ್ರ ಪರಿಸ್ಥಿತಿ ಹೇಗಿತ್ತಂತಂದ್ರೆ ಜೀವನನೇ ಬೇಡ ಅಂದ್ಬಿಟ್ಟು ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ರೆ ಜೀವನನೇ ಕೊನೆಗೊಳಿಸ್ಬೇಕು ಅಂತ ಹೇಳಿ, ಯಾಕಂತಂದ್ರೆ ಇಬ್ರು ಜನ ಮಕ್ಳಿದ್ದಾರೆ ಅಂತ ಹೇಳ್ತಾರೆ. ಹಾಗಂತ ಹೇಳಿ ಅವರು ಪುನಃ ಎದೆಗುಂದದೆ ಮಕ್ಕಳಿಗೋಸ್ಕರ ನಾನು ಏನಾದ್ರು ಮಾಡ್ಲೇಬೇಕು ಅಂದ್ಬಿಟ್ಟು ಐಸ್ ಕ್ರೀಮ್ನ ಮಾರಿದ್ದಾರೆ, ಹಣ್ಣ ಮಾರಿದ್ದಾರೆ. ಪುನಃ ಇವತ್ತು ನಮ್ಮ ವಿಡಿಯೋನ ನೋಡಿ ಈ ಅಗರಬತ್ತಿ ಮಷಿನ್ನ ಹಾಕೊಂಡಿದ್ದಾರೆ. ನನಗೆ ಇಲ್ಲಿ ನಿಮ್ಮನ್ನ ಮೋಟಿವೇಶನ್ ಮಾಡಬೇಕು ಅಂತನೂ ಗೊತ್ತಾಗ್ತಿಲ್ಲ, ಅಥವಾ ಏನು ಹೇಳ್ಬೇಕಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಅವ್ರು ಇರುವಂತಹ ಪರಿಸ್ಥಿತಿ ಇರ್ಬೋದು, ಆ ಸಿಚುವೇಶನ್ ನೋಡಿದ್ರೆ ನಿಜವಾಗ್ಲೂ ನನಗೂ ಕೂಡ ತುಂಬಾನೇ ಎದೆ ತುಂಬಿ ಬರ್ತಾ ಇದೆ. ನಂಗೆ ನಿಜ ತುಂಬಾನೇ ಬೇಸರ ಆಗ್ತಾ ಇದೆ. ಸೊ ಹಾಗಾಗಿ ನಂಗೆ ಏನು ಮಾತಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ನಾನು ನಿಮ್ಮ ಹತ್ರ ಕೇಳೋದಿಷ್ಟೇ, ಸಹಾಯ ಮಾಡಿ. ಆರ್ಡ್ರ್ ಏನೇ ಬೇಕಿದ್ರು, ಅಗರಬತ್ತಿ ಪ್ರತಿಯೊಬ್ಬರಿಗೂ ಬೇಕಾಗುತ್ತಲ್ವಾ, ಅಗರಬತ್ತಿ ಏನೇ ಬೇಕಿದ್ರು ದಯಮಾಡಿ ಬಂದ್ಬಿಟ್ಟು ರಾಜೇಶ್ ಸಾಬ್ ಅವ್ರ ಕಡೆಯಿಂದ ಆರ್ಡರ್ ತಗೊಳ್ಳಿ.
ಎಲ್ಲ ಸ್ವಲ್ಪ ಅವಘಡಗಳು ನಡೆದ್ವು. ಅದೆಲ್ಲ ಆದ್ಮೇಲೆ ಅನೇಕ ಸ್ಟೆಪ್, ಕೆಲವೊಮ್ಮೆ ಜೀವನವೇ ಬೇಡ ಅಂತ ಅನ್ಸಿದ್ದು ಕೂಡ ಇದೆ ನಿಮಗೆ. ಅದಾದ್ಮೇಲೆ ಈಗ ನಮ್ಮ ಮಾನ್ಯ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರು ನಿಮಗೆ ಮಷೀನ್ ಎಲ್ಲ ಕೊಟ್ಟಿದ್ದಾರೆ, ದುಡ್ಕೊಂಡು ತಿನ್ಲಿಕ್ಕೆ ಸಹಾಯ ಮಾಡಿದ್ದಾರೆ.
ಹಾಂ,
ಈಗೇನು ಅನಿಸ್ತಾ ಇದೆ?
ಈಗ ನಾನು ಮಾಡ್ಬೇಕು ಅನ್ನೋದೇ ಐತೆ ಮೇಡಮ್.
ಹಾ ಹಾ
ಏನೋ ಒಂದಿಟ್ಟು ದುಡಿಬೇಕು ಎಲ್ಲ.
ಹಾ,
ಈಗ ಅವ್ರು ಸಾಹೇಬರು ಸಂತೋಷ್ ಲಾಡ್ ಅವರು ಕೊಡಿಸಿದಾರೆ ಅಂದ್ರೆ ಅವ್ರ ಹೆಸರನ್ನು ತರ್ಬೇಕಾಗುತ್ತೆ.
ನಿಜವಾಗ್ಲು ನಿಜವಾಗ್ಲು.
ಹಾಂ, ಈಗ ಅವ್ರು ನಮಗೆ ದೇವ್ರು ಇದ್ದಂಗೆ, ಅವ್ರು ಕೊಡಿಸಿದಾರೆ ಅಂದ್ರೆ ಅವ್ರ ಹೆಸರು ಬೆಳಗಬೇಕು ನಾನು ಅನ್ನೋದು ಇದೆ ಐತೆ ಮೇಡಮ್.
ಹಾ, ನಿಜ ನಿಜ.
ಆದರೆ ದುಡಿತೀನಿ ಮೇಡಮ್.
ದುಡಿತೀರಲ್ವಾ?
ಹಾಂ, ದುಡಿತೀನಿ.
100% ಅಲ್ವಾ? ಹೌದು, ದುಡಿಲೇಬೇಕು.
ಹಾಂ, ದುಡಿತೀನಿ. ಹ್ಞೂ ಮೇಡಮ್.
ಜೊತೆಗೆ ನೀವೇ ಹೇಳಿರೋ ಪ್ರಕಾರ ಸರ್ ಅವ್ರದ ಹೆಸರನ್ನು ಕೂಡ ನೀವು ಮುಂದೆ ತರಬೇಕು.
ಹೌದು
ಅವರಿಗೂ ಕೂಡ ಸಂತೋಷ ಆಗುತ್ತೆ, ನೀವು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಅವರಿಗೂ ಕೂಡ ಸಂತೋಷ ಆಗುತ್ತೆ.
ಹೌದು.
ಜೊತೆಗೆ ನೀವು 4 ಜನರಿಗೆ ಮಾದರಿ ಕೂಡ ಆಗ್ತೀರಿ, ಬೆಸ್ಟ್ ಎಕ್ಸಾಂಪಲ್ ಕೂಡ ಆಗ್ತೀರಿ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಸೊ ಹಾಗಾಗಿ ದಯಮಾಡಿ ಸ್ಟ್ರಾಂಗ್ ಆಗಿ ಮಾಡ್ಕೊಂಡೋಗಿ. ನನ್ನಿಂದ ಏನ್ ಹೆಲ್ಪ್ ಬೇಕೋ ನಾನು ನಿಮಗೆ ಮಾಡ್ತಾ ಇರ್ತೀನಿ.
ಆಯ್ತು ಆಯ್ತು ಆಯ್ತು.
ನಮ್ಮ ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಎಷ್ಟೋ ಜನ ನಿಮ್ಮಂಗೆ ಇದ್ದಿರ್ತಾರೆ, ಅಂದ್ರೆ ಏನೋ ಒಂದು ಪ್ರಾಬ್ಲಮ್ ಅಲ್ಲಿ ಇದ್ದಿರ್ತಾರೆ, ಹಣ ಇರಲ್ಲ ಅಂತ ಇನ್ನೇನೋ ಪ್ರಾಬ್ಲಮ್ ಅಲ್ಲಿ ಇದ್ದಿರ್ತಾರೆ, ಅಂಗವಿಕಲರಾಗಿರ್ತಾರೆ, ಏನೋ ಒಂದು ಪ್ರಾಬ್ಲಮ್ ಇದ್ದಿರುತ್ತೆ.
ಅಂದರೆ
ಅಂಥವ್ರಿಗಾಗಿರ್ಬೋದು, ಸಾಮಾನ್ಯ ಜನರಿಗಾಗಿರ್ಬೋದು, ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಏನು ಛಲ ಒಂದಿದ್ರೆ ಮಾಡಬೇಕು, ಆದರೆ ದೊಡ್ಡರ ಸಹಕಾರ ಬೇಕು. ದೊಡ್ಡರ ಕಡೆ ಹೋಗಿ ಒಂದಿಟ್ಟು ಭೇಟಿ ಮಾಡಿ ಅವ್ರ ಸಹಕಾರ ನಿಮ್ಮ ಕಡೆ ಬಂದು ನಿಮ್ಮದು ಸಹಕಾರ ತಗೋಬೇಕು. ತಗೊಂಡು ಛಲ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಬೈಬೇಕು ಇವು ಮಿಷನ್ ಮೇಡಮ್ ಅವ್ರು ಕೊಡ್ತಾರೆ, ಬೈಬೇಕು ಅವರೇ ತೊಗೊಂತಾರೆ. ನಮಗಂಕರೆ ಹೋಗಿ ಅಡ್ಡಾಡಕ್ಕೆ ಕೊಡೋಕೆ ಬರಂಗಿಲ್ಲ ಅಂತೇಳಿ, ಕಾಲಿಲ್ಲ ಅದಿಲ್ಲ ಅಂತೇಳಿ ನಾವು ಇದನ್ನು ಮಾಡಂಗಿಲ್ಲ, ಅವರು ತೊಗೊಂತಾರೆ. ಇಲ್ಲ ಹೊರಗಿನ ಸೇಲ್ ಮಾಡ್ಕೊಳ್ಬೋದು.
ನಮಸ್ಕಾರ ರೀ. ನಮ್ಮ ಸಂತೋಷ್ ಲಾಡ್ ಅವರು ಬಂದಿದ್ದಾರೆ ರೀ. ನನ್ನ ಮಗನ ಪರಿಸ್ಥಿತಿ ನೋಡಿ, ನಮ್ಮ ಪರಿಸ್ಥಿತಿ ನೋಡಿ ನಮ್ಗೊಂದು ಮಿಷನ್ ಕೊಡ್ಸ್ಯಾರ ರೀ. ಅವ್ರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನ ರೀ. ಅವರು ಕೋಟಿಗೊಂದು ಇದು ಇದ್ದಂಗೆ ನೋಡ್ರಿ, ನಮ್ಗೆ ಸಹಾಯ ಮಾಡ್ಯಾರ.
ಮಾನ್ಯ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರಿಗೆ ನನ್ನ ಪರವಾಗಿ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸೊ ನಿಮ್ಮಿಂದ ಇವತ್ತು ಇವ್ರ ಜೀವನದಲ್ಲಿ ಬೆಳಕಾಗೈತಿ. ಸೊ ಹೇಳುವಂಥದ್ದಿಷ್ಟೇ, ನಿಮಗೆ ಮನ್ಸಿದ್ರೆ, ನೀವು ಒಂದು ಸ್ಟೆಪ್ ಹೊರಗಡೆ ಹಾಕಿದ್ರೆ, ನಾನು ಮಾಡ್ತೀನಿ, ನಾನು ಏನಾದ್ರು ಮಾಡ್ಬೇಕಂತ ಅಂದ್ರೆ ಇಂತಹ ಮಹಾನ್ ವ್ಯಕ್ತಿಗಳಿದ್ದೇ ಇದ್ದಾರೆ ಹೆಲ್ಪ್ ಮಾಡ್ಲಿಕ್ಕೆ. ಸೊ ಹೇಳುವಂಥದ್ದಿಷ್ಟೇ, ನನ್ನ ಕಡೆ ಆಗಲ್ಲ ಹಾಗೆ ಹೀಗೆ ಅಂತ 100 ಕಾರಣಗಳನ್ನ ಹೇಳ್ಕೊಂಡು ಕುತ್ಕೊಳ್ಳೋ ಬದ್ಲಿ ನಮ್ಮ ರಾಜಸಾಬ್ ಅವರೇ ನಿಮಗೆ ಒಂದು ದೊಡ್ಡ ಉದಾಹರಣೆ. ನೋಡಿದ್ರಲ್ವಾ, ಅವ್ರ ಸೊಂಟದ ಕೆಳಗಿನ ಭಾಗ ಸ್ವಾಧೀನ ಇಲ್ಲದಿದ್ದರೂ ನಾನು ಕೈಲಾಗದೆ ಕುತ್ಕೊಳ್ಳಲ್ಲ, ನಾನು ಸುಮ್ಮನೆ ಕುತ್ಕೊಂಡು ದಿನ ಕಳೆಯಲ್ಲ, ನನ್ನ ಜೀವನವನ್ನು ಕಳೆಯಲ್ಲ ಅಂತ ಹೇಳಿ ಅವ್ರು ಏನ್ ಮಾಡಿದ್ರು, ಅನೇಕ ವ್ಯಕ್ತಿಗಳ ಹತ್ರ ಹೋಗಿ ಸಹಾಯ ಕೇಳ್ತಾರೆ. ಆದ್ರೆ ಅದರಲ್ಲಿ ದೇವರಂತೆ ಬಂದು ಮಾನ್ಯ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ರು ಅವರು ಅವರಿಗೆ ಈ ಮಷಿನ್ ಕೊಡ್ಲಿಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಸೊ ಹಾಗಿದ್ರೆ ನೀವೇನ್ ಮಾಡ್ತೀರಾ? ನಿಮಗ್ ಮನ್ಸಿದ್ರೆ ನನಗಾಗಲ್ಲ, ನಾನು ಅಸಹಾಯಕ ಅಥವಾ ನಾನು ಅಸಹಾಯಕಳು, ನಾನು ಏನ್ ಮಾಡ್ಲಿ ಅಂತ ಯೋಚನೆ ಮಾಡೋ ಬದ್ಲಿ ಮನ್ಸಿದ್ರೆ ಒಂದ್ ಸ್ಟೆಪ್ ಹೊರಗಡೆ ಇಡಿ. ನಿಮ್ಗೆ ಸಹಾಯ ಮಾಡ್ಲಿಕ್ಕೆ ನಾವಿದ್ದೀವಿ, ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾವಿದ್ದೀವಿ. ನೀವು ತಯಾರು ಮಾಡಿದಂತಹ ಅಗರಬತ್ತಿಗಳನ್ನ ನಾವೇ ವಾಪಸ್ ತಗೋತೀವಿ. ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂತಹ ಟೆನ್ಷನ್ ಕೂಡ ಬೇಡ, ಆರಾಮಾಗಿ ನೀವು ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೋದು. ಇಷ್ಟೇ ಸ್ನೇಹಿತರೆ, ನಾವು ಸಿಗೋಣ ಒಂದೊಂದು ಅದ್ಭುತವಾದಂತಹ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.